ಮುಂದಿನ ಮದುಮಗನ್ ಜೊತೆ ಒಂದು ಫೋಟೋ ತಗೊಳ್ಳೋಣ. ನಾಳೆ ಇದೇ ಟ್ರೆಂಡಿಂಗ್ ಫೋಟೋ ಅಂತ ನನಗೆ ಗೊತ್ತು.
ಯಾರ್ ಫೋಟೋ ತಗೋತಾರೆ?
ಯಾರ್ ಎಲ್ಲ ವಿಡಿಯೋ ಮಾಡಕತ್ತಾರ ಫೋಟೋ ಯಾರು?
ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಟ್ರೆಂಡ್ ಆಗೋ ಫೋಟೋ ಅಂತಾನು ಗೊತ್ತು.
ಹಂಗೆಲ್ಲ ಮಾಡ್ಬಾರ್ದು.
ಏನಾದ್ರು ಹೇಳೋ ನಮ್ಮಿಬ್ರಿಗೋಸ್ಕರ.
ಹೇಳು ಜೋಡಿ ಬಗ್ಗೆ.
ಜೋಡಿ ಬಗ್ಗೆ. ನಮ್ಮಿಬ್ರನ್ನ ಎಷ್ಟು ವರ್ಷದ ನೋಡ್ತಿದ್ಯಾ ಅದೆಲ್ಲ ಹೇಳು.
ಬಾಯ್ಪಟ್ ಮಾಡ್ಕೊಂಡ್ ಬರ್ತಿದ್ ನನ್ ಬೇವ. ಇವತ್ತು ಅಭಿಯಣ್ಣಂದು ಪೃಥ್ವಿ ಅಕ್ಕಂದು ಮದುವೆಗೆ ಬಂದಿನ್ರಿ. ಭಾಳ ಖುಷಿ ಆಗತೈತಿ. ದೇವರು ಅವರಿಗೆ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ನಾ ಅವ್ರ ಮದುವೆಗೆ ಬಂದೀನಿ, ನನ್ನ ಮದುವೆಗೆ ಅವ್ರು ಬರ್ಲಿಲ್ಲ ಅಂದ್ರೆ ಅವ್ರ ಜಗಳ ಆಕೈತಿ. ಮೊದಲು ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು, ಆಮೇಲೆ ಆರಾಮ್ ಮದ್ವೆ
ಆಗ್ತಾನೆ ಆಗ್ತಾನೆ ಈ ವರ್ಷದ ಎಂಡಲ್ಲಿ ಅಥವಾ ಮುಂದಿನ ವರ್ಷ ಪಕ್ಕ ಆಗ್ತಾನೆ.
ಪಕ್ಕ.
ಮತ್ತೆ ಇದೆಲ್ಲ ಟೀಮ್ ಮತ್ತೆ ಅಲ್ಲಿ ಸೇರ್ತೀವಿ.
ಸೇರ್ತ.
ಸೊ ಸಿಗೋಣ.
ನೀವು ನಿಮಗೆ ಹೇಳ್ತೀನಿ ನಾ ಫೋಟೋ.
ಪಾಪ ಅವನು ಎಲ್ಲ ನಾರ್ತ್ ಕರ್ನಾಟಕದಿಂದ ಬಂದಿದ್ದಾನೆ ನಮಗೋಸ್ಕರ.
ಹೇಳ್ತೀರಾ? ಬೆಳಗ್ಗೆ ಒಂದು ಶೋ ಮುಗಿಸಿ ಬಂದಿದ್ದಾನೆ.
ಸೂಪರ್ ಕಣೋ, thank
3 ಗಂಟೆಗೆ ಬಿಟ್ಟಿದ್ನಕ್ಕ, ಜಗ್ ದೂರ ಐತಿ. ಮಳಿ ಜಗ್ ಹೊಡ್ಯಾಕತ್ತಿತ್ತು.
ಪುಣ್ಯಕ್ಕೆ ಮಳೆನೂ ಬಂದಿಲ್ಲ. Thanks.
ಖುಷಿ ಆಯ್ತು.
Thank you.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ, ಅಣ್ಣನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. Thank you, ಧನ್ಯವಾದಗಳು.
Thank you.
Thank you, thank you.
ಏ ಸೆಲ್ಫಿ ಮಾಡ್ಕೊಡಿಲ್ಲ.
ಆದ್ರೂ ನಮ್ಮ ಪೃಥ್ವಿ
ಏ ಬಂದ್ರು ಮೂರ್ ಜನ.
ಏನೋ ಹಿಡಿಯೋದಿಲ್ಲ.
ತ್ರಿಮೂರ್ತಿಗಳ. ಸೊ ಶೀಘ್ರದಲ್ಲೇ ಹನುಮಂತನ ಮದ್ವೆ ಇದೆ.
ಶೀಘ್ರದಲ್ಲೇ.
ಎಲ್ರೂ ಬನ್ನಿ, ಸಿಗ್ತೀವಿ.
ನಾಲ್ಕು ಮರಿ ಓಡಿಸ್ತೀವಿ.
ಇಲ್ಲ, veg.
Veg, non veg?
Veg.
ಅಲ್ಲ.
ಏ, ವೆಜ್.
ಅಣ್ಣ, ನೀನ್.